ನಮಸ್ತೆ ಎಲ್ಲರಿಗೂ. ಬನ್ನಿ ಥರ್ಡ್ ಪಾರ್ಟಿ ಸಿಚುವೇಶನ್ ಏನಾಗಿದೆ ನೋಡೋಣ. ಓಕೆ, ವೆಯ್ಟ್ ಮಾಡಿ, ವೆಯ್ಟ್ ವೆಯ್ಟ್ ಮಾಡಿ ಅಂತ ಇದೆ. ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಸದ್ಯಕ್ಕೆ ಬಿಟ್ಕೊಡೋದಕ್ಕೆ ತಯಾರಿಲ್ಲ. ಸೊ ಸಾಕಷ್ಟು ಕಾರ್ಡ್ಸ್ ಓನ್ಲಿ ರಿವರ್ಸಲ್ಲಿ ಇದೆ. ಎಲ್ಲ ಕಾರ್ಡ್ಸ್ ಬರೀ ರಿವರ್ಸ್ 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 ಗೇರಲ್ಲಿ ಇದೆ. ಬಟ್ ಇಲ್ಲಿ <clears throat> ಗಮನಿಸಬೇಕಾಗಿರೋವಂಥದ್ದು, ರಿವರ್ಸ್ ಗೇರಲ್ಲಿ ಇರುವಂಥದ್ದೆಲ್ಲವೂ ಕೂಡ ಒಂದು ರೀತಿಲಿ ಪಾಸಿಟಿವಿಟಿ ಕೊಡುವಂಥ ಕಾರ್ಡ್ಸ್. ನಿಮ್ಮ ಲೈಫಲ್ಲಿ ಸದ್ಯಕ್ಕೆ ಯಾವುದೇ ನೆಗೆಟಿವಿಟಿ ಇರಲಿ, ಆ ನೆಗೆಟಿವಿಟಿಯಿಂದ ಹೊರಬರಲಿಕ್ಕೆ ನಿಮಗೆ ಯಾವ ರೀತಿಯ ಮಾರ್ಗದರ್ಶನ ಬೇಕು ಅದನ್ನು ಬದಲಾಯಿಸಿ ಕೊಡುವಂಥದ್ದು. ಓಕೆ, ಸೊ ಎಸ್ ನೋಡಿ, Two of Swords, Four of Swords, Knight of Cup, Temperance. Even Temperance card ಕೂಡ ರಿವರ್ಸ್ ಬಂದಿರೋದು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ನನ್ನ ರೀಡಿಂಗ್ ಕೆರಿಯರಲ್ಲಿ. ಓಕೆ, ಸದ್ಯಕ್ಕೆ ನಿಮ್ಮ ಥರ್ಡ್ ಪಾರ್ಟಿ ಸಿಚುವೇಶನ್ ತುಂಬ ಕ್ಲಾರಿಟಿ ಕ್ಲಿಯರ್ಗೆ ಹೋಗ್ತಾ ಇದೆ. ತುಂಬ ಕ್ಲಿಯರ್ ಆಗಿ ಇದ್ದಾರೆ ನಿಮ್ಮ ಥರ್ಡ್ ಪಾರ್ಟಿ, ತುಂಬ ಚೆನ್ನಾಗಿ ಡಿಸೈಡ್ ಮಾಡ್ಕೊಂಡಿದ್ದಾರೆ, ಏನು ಬೇಕು ಏನು ಬೇಡ ಅನ್ನೋವಂಥದ್ದು ಅವ್ರಿಗೆ ಗೊತ್ತಿದೆ. ಜೊತೆಗೆ ರಿಲೇಶನ್ಶಿಪ್ ಎಂಡ್ ಆಯಿತು ಅಂತ ಅವ್ರಿಗೆ ಗೊತ್ತಾಗಿರೋದ್ರಿಂದ ಯಾವುದೇ ರೀತಿಯ ಭರವಸೆನ ಅವರು ಇಟ್ಕೊಂಡಿಲ್ಲ. ಸೊ ಭರವಸೆನ let go ಮಾಡೋದು ಹೇಗೆ ಅನ್ನೋದು ಅವ್ರಿಗೆ ಗೊತ್ತಾಗಿದೆ. ಸೊ ಹಾಗಾಗಿ ಅವರು ಹೊರಡ್ತಾ ಇದ್ದಾರೆ ನಿಮ್ಮ ಲೈಫಿಂದ. ಥರ್ಡ್ ಪಾರ್ಟಿ ಸಿಚುವೇಶನ್ ಏನು ಒಂದು ಬ್ಲ್ಯಾಕ್ ಮ್ಯಾಜಿಕ್ ಅಥವಾ ನೆಗೆಟಿವಿಟಿ ಇತ್ತು, ಅಥವಾ ಒಂದು ಟ್ರಾಪಿಂಗ್ ಎನರ್ಜಿ ಇತ್ತು, ಅಥವಾ ಒಂದು ಫೈನಾನ್ಷಿಯಲಿ ಸಕ್ಸಸ್ ನೋಡಬಾರ್ದು ಅನ್ನುವಂಥ ವಿಚಾರಕ್ಕೆ ಸಾಕಷ್ಟು ಅಡ್ಡಿ ಆತಂಕಗಳು, ಅಡೆತಡೆಗಳು ಏನು ಮಾಡಿದ್ರು ಅದೆಲ್ಲವೂ ಕೂಡ ರಿಲೀಸ್ ಆಗ್ತಾ ಇದೆ. ಸೊ ಎಲ್ಲೋ ಒಂದ್ ಕಡೆ ಥರ್ಡ್ ಪಾರ್ಟಿ ಆಗಿರಲಿ ಅಥವಾ ನೀವೇ ಆಗಿರಲಿ ಅಥವಾ ನಿಮ್ಮ ಪಾರ್ಟ್ನರ್ ಆಗಿರಲಿ, ನೆಗೆಟಿವಿಟಿ ಎಲ್ಲ ಕಡೆನೂ ಇರುತ್ತೆ, ನೆಗೆಟಿವಿಟಿ ಎಲ್ಲರ ಮೇಲೂ ಇರುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಸೊ ಹಾಗಾಗಿ ಅವ್ರ ಲೈಫಲ್ಲಿ ಇದ್ದಂಥ ನೆಗೆಟಿವಿಟಿ ಎಲ್ಲ ದೂರ ಆಗಿ ಅವರಿಗೆ ಕ್ಲಾರಿಟಿ ಬಂದು ಅವರು ತಾಳ್ಮೆ ಕಳ್ಕೊಂಡು ಒಂದು ವಿಚಾರ ಇನ್ಮೇಲೆ ನಾನು ಕಾಯೋದಿಲ್ಲ, ನಾನು ಮುಂದುವರಿತೀನಿ ಅನ್ನುವಂಥ ಒಂದು ಕ್ಲಾರಿಟಿನ ಅವರು ತಗೊಂಡು ಮುಂದುವರಿತಾ ಇದ್ದಾರೆ. ಸೊ ಯುನೋ ದುರಭ್ಯಾಸಗಳಿಂದ ಇಲ್ಲಿ ಟೊಬ್ಯಾಕೋ ಇದೆ, ಸೊ ಹಾಗಾಗಿ ದುರಭ್ಯಾಸಗಳಿಂದ ಹೊರಗೆ ಬರ್ತಾರೆ ಅನ್ನುವಂಥದ್ದು.
ಸದ್ಯಕ್ಕೆ ನಿಮ್ಮ ಕರೆಂಟ್ ಎನರ್ಜಿ ಜೊತೆ ನಿಮ್ಮ ಪಾರ್ಟ್ನರ್ ಎನರ್ಜಿ ಹೇಗೆ ಮಿಂಗಲ್ ಆಗತ್ತೆ, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿನ ತಿಳ್ಕೊಳ್ಳೋಣ. ಸೊ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಒಂದಷ್ಟು ಯೋಚನೆನ ಮಾಡಿದ್ದಾರೆ, ಒಂದಷ್ಟು ಸುಳ್ಳು ಸತ್ಯಗಳ ನಡುವಿನ ಒದ್ದಾಟನ ಅನುಭವಿಸ್ತಾ ಇದ್ದಾರೆ. ಹೋಗ್ಬೇಕೋ ಬೇಡವೋ, ಭೇಟಿ ಆಗ್ಬೇಕೋ ಬೇಡವೋ ಅನ್ನುವಂಥ ಆಲೋಚನೆಯಲ್ಲಿ ಇದ್ದಾರೆ. ಬಟ್ 99% ಅವ್ರು ಬರುವಂಥ ಗ್ಯಾರಂಟಿ ಇಲ್ಲಿ ಇದೆ. ಯಾಕೆ ಅಂದರೆ ಫೈನಾನ್ಷಿಯಲಿ ನೀವು ತುಂಬ ಚೆನ್ನಾಗಿದ್ದೀರಾ, ಮತ್ತೆ ನಿಮ್ಮದೇ ಆದ ಓನ್ ವೇಲಿ ನಿಮ್ಮನ್ನ ನೀವು ಹೀಲ್ ಮಾಡ್ಕೊಳ್ತಾ ಇದ್ದೀರಾ. ಅದ್ರ ಜೊತೆ ಯಾವುದು ಸರಿ ಯಾವುದು ತಪ್ಪು ಅನ್ನೋದ್ಕಿಂತ you know who you are better than ಎಲ್ಲರಿಗಿಂತ ಹೆಚ್ಚಿನ ಒಂದು ಕ್ಲಾರಿಟಿ ನಿಮ್ಮ ಮೇಲೆ ನಿಮಗಿದೆ. ನೀವು ಯಾರು ಅನ್ನುವಂಥದ್ದು ಗೊತ್ತಿದೆ, ನಿಮ್ಮ ಯೋಗ್ಯತೆ ಏನು, ನೀವು ಎಲ್ಲಿ ನಿಮ್ಮನ್ನ ಸಾಬೀತುಪಡಿಸ್ಕೊಳ್ಬೇಕು, ಯಾರ ಮುಂದೆ ನಿಮ್ಮನ್ನ ಸಾಬೀತುಪಡಿಸ್ಕೊಳ್ಬಾರ್ದು ಅನ್ನುವಂಥ ಕ್ಲಾರಿಟಿ ನಿಮ್ಗೆ ಇರೋದ್ರಿಂದ ನಿಮ್ಮ ಪಾರ್ಟ್ನರಿಗೆ ನಿಮ್ಮ ಮೇಲೆ ಅಟ್ರಾಕ್ಷನ್ ಜಾಸ್ತಿ ಆಗ್ತಾ ಇದೆ, ಒಂದು ಕ್ಲಾರಿಟಿ ಅವರಿಗೆ ಜಾಸ್ತಿ ಆಗ್ತಾ ಇದೆ. ಆ ಹುಚ್ಚು ರೀತಿಲಿ ಒಂದು ನೀವು ಅವ್ರನ್ನ ಯಾವಾಗಲೂ ಇಂಪ್ರೆಸ್ ಮಾಡ್ತಾನೆ ಇರ್ತೀರಾ. ಈಗ ಇನ್ನ ಹೆಚ್ಚಿನ ಇಂಪ್ರೆಸ್ ನಿಮ್ಮ ಬಗ್ಗೆ ಅವರು ಆಗಿದ್ದಾರೆ ಅನ್ನುವಂಥದ್ದು ಇದೆ. ಎಸ್, ತುಂಬ ಸ್ಟ್ರೆಸ್ಸಲ್ಲಿ ಇದ್ದಾರೆ. ಒಂದಷ್ಟು ವಿಚಾರಗಳು ಕೋರ್ಟ್ವರೆಗೂ ಹೋಗಿರಬಹುದು ಅಥವಾ ನ್ಯಾಯಾಲಯದ ಕಟಕಟೆಯಲ್ಲಿ ಇದಕ್ಕೆ ತೀರ್ಪು ಸಿಗುತ್ತೆ ಅಂತ ನೀವು ಅನ್ಕೊಂಡಿದ್ರೆ ಅದಕ್ಕೆ ತೀರ್ಪು ಸಿಗೋದಿಲ್ಲ. ಕೆಲವರು ಟ್ರ್ಯಾಪಲ್ಲೇ ಇದ್ದೀರಾ, ಇನ್ನೂ ಒಂಚೂರು ನಿಮ್ಮ ಪಾರ್ಟ್ನರ್ ಟ್ರ್ಯಾಪ್ ಆಗಿರ್ಬೋದು, ನಿಮ್ಮ ಟ್ರ್ಯಾಪ್ ನಿಮ್ಮ ಪಾರ್ಟ್ನರ್ ಮೇಲೆ, ನಿಮ್ಮ ಪಾರ್ಟ್ನರ್ ಟ್ರ್ಯಾಪ್ ನಿಮ್ಮ ಮೇಲೆ ಇದೆ. ಸೊ ಹಾಗಾಗಿ ಇದೊಂದು ರಿಲೇಶನ್ಶಿಪ್ಪು ಒಂದು ಮುಗಿಯೋದ ಒಂದು ಹಂತ. ಸೊ ಇದು ಎಂಡ್ ಆಗೋದಕ್ಕೂ ಬಿಡೋದಿಲ್ಲ ಅಥವಾ ಮುಂದುವರಿಲಿಕ್ಕೂ ಆಗೋದಿಲ್ಲ. ಕೆಲವ್ರದಂತೂ ಸ್ಟಕ್ ಎನರ್ಜಿಲೇ ಇದೆ, ಅವ್ರು ಯಾವುದೇ ಡಿಸಿಷನ್ ತಗೊಳ್ಳೋದಕ್ಕೆ ಇಲ್ಲಿ ರೆಡಿ ಇರೋದಿಲ್ಲ. ಓಕೆ, ಸೊ ಇಲ್ಲಿ ಎರಡು ಪಾರ್ಟ್ನರ್ ಇದ್ದಾರೆ ನಿಮ್ಮ ಜೊತೆ. ಆ ಎರಡು ಪಾರ್ಟ್ನರ್ ಕೂಡ ನಿಮ್ಮ ಲೈಫಿಂದ ಒಬ್ರು ಹೋದ್ಮೇಲೆ ಇನ್ನೊಬ್ರು ಬರುವಂಥದ್ದು, ಒಬ್ರು ಹೋದ್ಮೇಲೆ ಇನ್ನೊಬ್ರು ಬರ್ತಾರೆ, ಇನ್ನೊಬ್ರು ಬರೋವರೆಗೂ you have to wait. ಜೊತೆಗೆ ಒಂದು ರಿಲೇಶನ್ಶಿಪ್ಪಲ್ಲಿ ಹಾನೆಸ್ಟಿ ಅನ್ನೋದು ಇಲ್ಲ ಅನ್ನುವಂಥದ್ದು ಅವ್ರಿಗೆ ಗೊತ್ತಾಗ್ತಾ ಇದೆ. ಸೊ ಇಲ್ಲಿ ಎರಡು ಥರದ ಜನಗಳು ಅಥವಾ ಎರಡು ಥರದ ಪಾರ್ಟ್ನರ್ ನೀವು ನಿಮ್ಮ ಪಾರ್ಟ್ನರ್ಶಿಪ್ ಇದೆ. ಸೊ ಒಂದು ಪಾರ್ಟ್ನರ್ಶಿಪ್ ಅವರಿಗೆ ಅವರು ನಿಮ್ಮ ಬಗ್ಗೆ ತುಂಬಾನೇ ಒಳ್ಳೆ ಅಭಿಪ್ರಾಯ ತಗೊಂಡು ನಿಮ್ಮ ಜೀವನಕ್ಕೆ ವಾಪಸ್ ಬರಬೇಕು ಅಂತ ಯೋಚನೆ ಮಾಡ್ತಿದ್ರೆ, ಇನ್ ಕೆಲವರು ನಿಮ್ಮ ಜೀವನದಿಂದ ವಾಪಸ್ ಬರ್ದೇ ಇರೋ ಕಡೆ ಹೋಗಬೇಕು ಅನ್ನುವಂಥ ಆಲೋಚನೆಯಲ್ಲಿ ಇದ್ದಾರೆ. ಬಟ್ ನಿಮ್ಮಲ್ಲಿ ಕೆಲವರಿಗೆ ಯಾವ ಯೋಚನೆ ಇದೆ ಅಂದ್ರೆ ಅವ್ರು ಬರ್ತಾರೆ ಅಂತ ಕಾಯೋಣ ಅಂತ ಕೆಲವ್ರಿಗಿದ್ರೆ, ಕೆಲವ್ರಿಗೆ ಇದನ್ನ ಬಿಟ್ಬಿಟ್ಟು ಮುಂದುವರಿಯೋಣ ಅನ್ನುವಂಥದ್ದು.
ಎಂಡ್ ಆಫ್ the day ನಿಮ್ಮ ಎನರ್ಜಿ ತುಂಬ ಚೆನ್ನಾಗಿ ಇರೋದ್ರಿಂದ, ನಿಮ್ಮ ಎನರ್ಜಿ ಎಲ್ಲರ ಎನರ್ಜಿ ಜೊತೆ ಮಿಂಗಲ್ ಆಗಲಿಕ್ಕೆ ರೆಡಿ ಇರೋದ್ರಿಂದ, ಸೊ ನಿಮಗೆ ನೀವು ಮೋಸ ಮಾಡ್ಕೊಳ್ಳೋದನ್ನ ನಿಲ್ಲಿಸ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ಹೆಚ್ಚು ಮುಂದುವರಿತೀರಾ, ಹೆಚ್ಚು ಗುಡ್ ನ್ಯೂಸ್ ಇದೆ ಅನ್ನುವಂಥದ್ದು. ವಿತಿನ್ 9 ಮಂತ್ ಆಗಬಹುದು, ಅಥವಾ ವಿತಿನ್ 6 ವೀಕ್ ಆಗಬಹುದು, ಅಥವಾ ವಿತಿನ್ 3 ಮಂತಲ್ಲಿ ಆಗಬಹುದು, ಅಥವಾ 6 ವೀಕ್ಸಲ್ಲಿ ಕೂಡ ಆಗಬಹುದು. ಆ್ಯಕ್ಚುಲಿ 8 ವೀಕ್ ಅಂತ ಹೇಳಕ್ ಹೋದರೆ 8 ವೀಕ್ ಬರ್ತಾ ಇಲ್ಲ, 6 ವೀಕ್ ಒಳಗೇನೆ ನೀವು ನಿಮ್ಮ ಪಾರ್ಟ್ನರ್ ರಿಯೂನಿಯನ್ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇದೆ. ಇಲ್ಲಿ ಸಿಂಗಲ್ ಪೇರೆಂಟ್ ಇರೋರಿಗೆ ಅಥವಾ ಸಿಂಗಲ್ ಮದರ್ ಅಥವಾ ಫಾದರ್ ಆಗಿರೋರಿಗೂ ಕೂಡ, ಎಸ್ಪೆಷಲಿ ಮದರ್ ಅಲ್ಲಿ ಇರೋರಿಗೆ ಒಂದು ಕ್ಲಾರಿಟಿ ಸಿಗುತ್ತೆ, ಒಂದು ನ್ಯೂ ಬಿಗಿನಿಂಗ್ ಸಿಗುತ್ತೆ, ಹೊಸ ಜೀವನ ನಿಮಗೋಸ್ಕರ ಕಾಯ್ತಾ ಇದೆ. ಎಂಡ್ ಆಫ್ the day ನಿಮ್ಮ ಲೈಫ್ ಚೆನ್ನಾಗಿ ಹೋಗುತ್ತೆ. ಓಕೆ, ನಿಮ್ಮ ಪಾರ್ಟ್ನರ್ ಎನರ್ಜಿಗೆ, ನಿಮ್ಮ ಥರ್ಡ್ ಪಾರ್ಟಿ ಎನರ್ಜಿಗೆ ಯೋಚನೆ ಮಾಡಿದ್ದೆ ಆದರೆ ನಿಮ್ಮ ಎನರ್ಜಿ ನಿಮ್ಮ ವಿಶ್ ಫುಲ್ಫಿಲ್ಮೆಂಟ್ ಕಡೆ ಗಮನನ ಕೊಡ್ತಾ ಇದೆ. ಹಾಗಾಗಿ ನಿಮ್ಮ ವಿಶ್ ಏನೇ ಇದ್ರೂ ಕೂಡ ಅದು